ಆಕ್ಚುಲಿ ನಾನಿರೋದು ಅಮೆರಿಕನಲ್ಲಿ. ಆ ನಮ್
ಓ, ಈಗ ನಿಮ್ಮದು ಅಮೇರಿಕದಿಂದ ಕರೆ ಮಾಡಿರೋದಾ?
ಇಲ್ಲ ಇಲ್ಲ ನಮ್ ತಂದೆ ಮನೆಗ್ ಬಂದಿದ್ದೆ.
ಓಹೋ, ಹೌದಾ?
ನಾನ್ ಅನ್ಕೊಂಡಿದ್ದೆ ನಾನ್ ಏನೇನೋ ಓದ್ಬಿಟ್ಟಿದೀನಿ, ನಾನ್ ತುಂಬಾ ಅಂದ್ರೆ ಆ ಈ ಸ್ವಲ್ಪ ಈ ಸ್ಪಿರಿಚುವಲ್ ಬುಕ್ಸ್ ಎಲ್ಲ ಓದೋದ್ ಜಾಸ್ತಿ, ನಂಗೆ ಏನೇನೋ ಗೊತ್ತು, ಹಂಗ್ ಗೊತ್ತು ಹಿಂಗ್ ಗೊತ್ತು ಅಂತ ನನಗ್ ನಾನೇ ಅನ್ಕೊಂಡಿದ್ದೆ. ಬಟ್ ಕರ್ಮ ಸಿದ್ಧಾಂತನ ನೀವ್ ಹೇಳ್ದಂಗೆ ಯಾರು ಹೇಳಿರ್ಲಿಲ್ಲ. ನಂಗೆ ಅದು ಕೇಳಿ ಬಹಳ ತುಂಬಾ ಒಂಥರ ಆ ನನ್ನನ್ನ ತುಂಬಾ ಹಂಬಲ್ ಮಾಡ್ಬಿಡ್ತು ನೀವ್ ಹೇಳಿದ್ದು.
ನಮಸ್ತೆ ನವ, ಹೇಗಿದ್ದೀರಿ?
ಆರಾಗಿದ್ದೀನಿ. ನೀವು?
ಏನು ಓಡಾಡ್ಕೊಂಡಿದ್ದೀರಿ ಎಲ್ಲವಾ?
ನಿಮ್ ಕರೆ ಬಂದೆ, ತುಂಬಾ ಖುಷಿ ಆಗ್ತಾ ಇದೆ.
ಬಹಳ ಸಂತೋಷ ನವ್ವ. ಕೂತ್ಕೊಳ್ಳಿ, ಒಂದತ್ರ ಕೂತ್ಕೊಳ್ಳಿ, ಆರಾಮ ಕೂತ್ಕೊಳ್ಳಿ. ಕರೆ ಸಿಕ್ಕಾದ ಮೇಲೆ ಓಡ್ ಬಂದ್ಬಿಟ್ಟಿದ್ದೀರಾ ಹಂಗಾದ್ರೆ?
ಹೌದು, ಓಡ್ಕೊಂಡು ಓಡ್ಕೊಂಡೆ ಬಂದೆ.
ಅಯ್ಯೋ ದೇವ, ಆಗಲಿ, ಪರವಾಗಿಲ್ಲ. ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಒಂದು ಒಂದೂವರೆ ವರ್ಷದಿಂದ ನೋಡ್ತಾ ಇದ್ದೀನಿ.
ಏನು ಮಾಡಿಕೊಂಡ್ರು ನೀವು?
ನಾನು ಕೆಲಸ ಮಾಡ್ತೀನಿ, ಸಾಫ್ಟ್ವೇರ್ ಇಂಜಿನಿಯರ್.
ಹೌದಾ?
ಹೌದು.
ಹಾಗಾದರೆ ನೀವು ಭಾಳ ಸಾಫ್ಟ್ ಮನುಷ್ಯರಂಗಾದ್ರೆ. ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲ ಸಾಫ್ಟ್ ಆಗಿರ್ತಾರಾ?
ಹಂಗೇನಿಲ್ಲ,
ಪರಿಸ್ಥಿತಿ ಡಿಪೆಂಡ್.
ಅವರ ನೇಚರ್ ಮೇಲೆ ಡಿಪೆಂಡ್.
ಓ, ಹಾಗಾದರೆ ಸಾಫ್ಟ್ವೇರ್ ಸಾಫ್ಟ್ವೇರ್ ಇಂಜಿನಿಯರ್ಗಳೆಲ್ಲ ಸಾಫ್ಟ್ ಸಾಫ್ಟ್ ಆಗಿರ್ತಾರೆ ಅಂತ ಏನಿಲ್ಲ.
ಹಂಗೇನಿಲ್ಲ.
ಓ ಹೌದು ಹೌದು, ಆಗ್ಲವ, ಒಳ್ಳೇದಾಗಲಿ. ಕಾರ್ಯಕ್ರಮ ಭಾಳ ಸಮಯದಿಂದ ನೋಡ್ತಿದ್ದೀರಾ?
ಹೌದು, ಇವತ್ತೇ ಫಸ್ಟ್ ಟ್ರೈ ಮಾಡಿದ್ದು, ಕರೆ ಸಿಕ್ಕಿದ್ದು, ಅದು ನಂದೇ ಫಸ್ಟ್ ಕಾಲರು.
ಓ,
ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ಲೈವ್ ಎಲ್ಲ ಕಾರ್ಯಕ್ರಮ ಕೇಳಲಿಕ್ಕೆ ಸಮಯ ಸಿಗುತ್ತಾ ನಿಮಗೆ?
ಹ್ಮ್, ಸಿಗುತ್ತೆ.
ಸಿಗುತ್ತಾ?
ಆ ಆಕ್ಚುಲಿ ನಾನಿರೋದು ಅಮೆರಿಕನಲ್ಲಿ. ಆ ನಮ್
ಓ, ಈಗ ನಿಮ್ಮದು ಅಮೇರಿಕದಿಂದ ಕರೆ ಮಾಡಿರೋದಾ?
ಇಲ್ಲ ಇಲ್ಲ ನಮ್ ತಂದೆ ಮನೆಗ್ ಬಂದಿದ್ದೆ.
ಓಹೋ, ಹೌದಾ?
ಹೌದು.
ಆಯಿತು, ಊಟ ಮಾಡಿದ್ರಾ?
ಊಟ ಆಯ್ ಆಗಿಲ್ಲ, ಮಧ್ಯಾಹ್ನ ಯಾವ್ದೋ ದೇವಸ್ಥಾನಕ್ ಹೋಗಿದ್ವಿ, ಅಲ್ಲಿ ತುಂಬಾ ಜಾಸ್ತಿ ಊಟ ಹಾಕ್ಬಿಟ್ಟಿದ್ರು, ಅದಕ್ಕೆ.
ಅಯ್ಯೋ ದೇವ, ನೋಡಿ ದೇ ಭಾರತಕ್ಕೆ ಬಂದಾಗ ಹೊಟ್ಟೆ ತುಂಬ ಊಟ ಊಟ ಮಾಡಿದ್ದೀರಾ. ಆ ಆಗ್ಲವ, ಒಂದತ್ರ ಕೂತ್ಕೊಳ್ಳಿ, ಸಮಾಧಾನವಾಗಿ ಕೂತ್ಕೊಳ್ಳಿ ಒಂದತ್ರ.
ಹೌದು ಹೌದು.
ಇನ್ನೂ ಓಡಾಡ್ತಾನೇ ಇದ್ದೀರಾ ಅನಿಸುತ್ತೆ.
ಹ್ಮ್ ಹ್ಮ್ ನಿಮ್ ಜೊತೆ ಮಾತಾಡಿದ ಖುಷಿಗೆ ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಆಯ್ತು ಆಯ್ತು, ಒಳ್ಳೇದಾಗಲಿ. ಏನಾದರೂ ಹಂಚ್ಕೊಳ್ಳೋದು ಇದೆಯಾ?
ಹಂಚ್ಕೊಳ್ಳೋದು ಅಂದ್ರೆ ನಿಮ್ ಬ- ನಿಮ್ಮನ್ನ ಹೊಗಳ್ಬೇಕಾಗಿತ್ತು, ಅದಕ್ಕೆ ಫೋನ್ ಮಾಡಿದ್ದು.
ಅಯ್ಯೋ, ಹಂಗಾದ್ರೆ ಇನ್ನೊಂದ್ಸಲ ಯಾವಾಗ ಹೊಗಳಕ್ಕೆ ಫೋನ್ ಮಾಡಿದ್ದೀರಾ?
ನಾನ್ ಜಾಸ್ತಿ ಜಾಸ್ತಿ ಹೊತ್ತು ತಗೊಳಲ್ಲ, ಐದೇ ನಿಮಿಷ ನಿಮ್ಗೆ ಹೇಳ್ಬೇಕಾಗಿತ್ತು. ನೀವು ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡ್ಸ್ಕೊಡ್ತೀರಾ, ನಿಮ್ಗೆ ಎಷ್ಟು ತುಂಬಾ ಜ್ಞಾನ ಇದೆ, ಎಲ್ಲಾರ್ಗೂ ಅರ್ಥ ಆಗೋ ತರ ಸಿಂಪಲ್ ವರ್ಡ್ಸ್ ಅಲ್ಲಿ ಕತೆಗಳ ಪ್ರಕಾರ ಕತೆ ಹೇಳ್ಕೊಂಡು ಆ ತುಂಬಾ ಹೇಳಿದ್ನಲ್ಲ, ಸಿಂಪಲ್ ವರ್ಡ್ಸ್ ಅಲ್ಲಿ ತಿಳ್ಸ್ಕೊಡ್ತೀರಾ. ನಾನ್ ಅನ್ಕೊಂಡಿದ್ದೆ ನಾನ್ ಏನೇನೋ ಓದ್ಬಿಟ್ಟಿದೀನಿ, ನಾನ್ ತುಂಬಾ ಅಂದ್ರೆ ಆ ಈ ಸ್ವಲ್ಪ ಈ ಸ್ಪಿರಿಚುವಲ್ ಬುಕ್ಸ್ ಎಲ್ಲ ಓದೋದ್ ಜಾಸ್ತಿ. ನಂಗೆ ಏನೇನೋ ಗೊತ್ತು, ಹಂಗ್ ಗೊತ್ತು, ಹಿಂಗ್ ಗೊತ್ತು ಅಂತ ನನಗ್ ನಾನೇ ಅನ್ಕೊಂಡಿದ್ದೆ. ಬಟ್ ಕರ್ಮ ಸಿದ್ಧಾಂತನ ನೀವ್ ಹೇಳ್ದಂಗೆ ಯಾರು ಹೇಳಿರ್ಲಿಲ್ಲ. ನಂಗೆ ಅದು ಕೇಳಿ ಬಹಳ ತುಂಬಾ ಒಂಥರ ಆ ನನ್ನನ್ನ ತುಂಬಾ ಹಂಬಲ್ ಮಾಡ್ಬಿಡ್ತು ನೀವ್ ಹೇಳಿದ್ದು.
ಹ್ಮ್.
ಆ ಯಾವ ತರ ಒಬ್ಬ ಮನುಷ್ಯ ಹೆಂಗಿರ್ಬೇಕು, ಯಾವ ತರ ನಡ್ಕೋಬೇಕು ಎಲ್ಲಾವ್ದು ನೀವು ತಿಳಿಸ್ಕೊಡ್ತೀರಲ್ಲ, ತುಂಬಾ ತುಂಬಾ ಖುಷಿ ಆಗತ್ತೆ. ಆಮೇಲೆ ಇನ್ನೊಂದು, ಆ ನೀವು ಸ್ಪಷ್ಟವಾಗಿ ಕನ್ನಡದಲ್ಲಿ ಮಾತಾಡ್ತೀರಾ. ಫೋನ್ ಮಾಡಿದವರು ಅರ್ಧ ಇಂಗ್ಲಿಷು ಅರ್ಧ ಕನ್ನಡ ಬೆರ್ಕೆ ಮಾಡಿ ಮಾತಾಡ್ತಿದ್ರು ನೀವು ಸ್ಪಷ್ಟವಾಗಿ ಮಾತಾಡ್ತೀರಾ, ಅದು ಬಹಳ ಸಂತೋಷ ಆಗತ್ತೆ. ಆಮೇಲೆ ತುಂಬಾ ಪೇಶನ್ಸ್ ಇಂದ ಎಲ್ಲ ಹೇಳೋದೆಲ್ಲ ಕೇಳಿಸ್ಕೊತೀರಾ, ಬೈಬೇಕಾದಾಗ ಬೈತೀರಾ, ಸಮಾಧಾನ ಮಾಡ್ಬೇಕಾದ್ರೆ ಸಮಾಧಾನ ಮಾಡ್ತೀರಾ, ಅದೆಲ್ಲ ಬಹಳ ಸಂತೋಷ ಆಗತ್ತೆ. ಅದನ್ನೇ ನಿಮ್ಮನ್ನ ಅಭಿನಂದನೆ ಮಾಡ್ಬೇಕು ಅಂತಲೇ ಕಾಲ್ ಮಾಡಿದ್ದು <laughs> ಅಷ್ಟೇ.
ಈಗ ನನಗೆ ಏನು ಮಾತಾಡಬೇಕು ನನಗಂತೂ ಅರ್ಥವಾಗಲ್ಲ. ಬಟ್ ನೋಡಿ, ನೀವು ಸ್ವಯಂ ಒಂದು ತಿಳುವಳಿಕೆಯನ್ನು ಉಳ್ಳವರು. ಬಟ್ ನನಗಿಂತ ನಿಮಗಿಂತ ಅಂತ ಅಲ್ಲ, ಬಟ್ ಇನ್ಯಾವುದೋ ಕಡೆಯಿಂದ ಒಂದು ಬೆಳಕು ಬರ್ತಾ ಇದೆ ಅಂದರೆ ಅದನ್ನು ಸ್ವೀಕರಿಸಲಾರದಷ್ಟು ನಾನು ತುಂಬ ಹೋಗಿಲ್ಲ ಅಂತ ನೀವು ತೋರಿಸ್ತಾ ಇದ್ದೀರಿ. ಅದು ಯಾವಾಗಲೂ ಬಹಳ ಮುಖ್ಯ ಅದು, ಅಲ್ವಾ?
ಹ್ಮ್
ಈಗ ನನಗೆ ಈ ಈ ಹೊತ್ತಿನ ಊಟ ಮುಗೀತು ಅಂದ ಮಾತ್ರಕ್ಕೆ ಸಂಜೆಗೆ ಬೇಕಾದ ದಿನಸಿಯನ್ನೆಲ್ಲ ನಾನು ಆಚೆ ಚೆಲ್ಲಿದ್ರೆ ನಾಳೆಗೇನು ಕತೆ, ಬೆಳೆ ಸಂಜೆಗೆ ಏನು ಕತೆ? ನಾನು ಒಂಚೂರು ಎಲ್ಲೋ ತಿಳ್ಕೊಂಡಿದ್ದೀನಿ ಅಥವಾ ತಿಳ್ಕೊಂಡಿರ್ಬೋದು, ಆದರೆ ಇನ್ನೊಂದು ಕಡೆಯಿಂದ ಜ್ಞಾನ ದಿನಸಿ ಬೆಳಕು ಬಂತು ಅಂದರೆ ಅದನ್ನು ಕೇಳುವಷ್ಟಂತೂ ಸಭ್ಯತೆಯನ್ನು ಅಥವಾ ಆ ಆ ಉದಾರತೆಯನ್ನು ನೀವು ಚೆನ್ನಾಗಿ ತೋರಿದ್ರಿ.
ಹೌದು.
ನೋಡಿ, ನೀವು ಅದನ್ನು ಒಂದು ಸಾರ್ವಜನಿಕವಾಗಿ ಒಪ್ಕೊಳ್ಳೋದಿದೆಯಲ್ಲ, ಅದು ಬೇರೆದೇ ದೊಡ್ಡ ಧೀಮಂತ ವ್ಯಕ್ತಿತ್ವ ಬೇಕದಕ್ಕೆ. ಹಾಂ, ಹೌದು.
ಆ ತರ ಏನ್ ನಾನ್ ಹೀಗಿರ್ಲೇ ಇರ್ಲಿಲ್ಲ, ನಾನ್ ಹೀಗಾಗದು ನಿಮ್ಮಿಂದಾನೇ ಕಾರಣ. ಯಾಕೆಂದ್ರೆ ನಾನ್ ಹೇಳದ್ನಲ್ಲ, ನಾನ್ ಅನ್ಕೊಂಡಿದ್ದೆ ನಂಗೆ ಅದ್ ಗೊತ್ತು ಇದ್ ಗೊತ್ತು, ಅದ್ ಓದ್ಬಿಟ್ಟಿದೀನಿ ಇದ್ ಓದ್ಬಿಟ್ಟಿದೀನಿ, ಏನ್ ಓದಿದ್ರೆ ಏನಂತ ಎಲ್ಲಾ ಪುಸ್ತಕದ ಬದ್ನೆಕಾಯಿ, ಎಲ್ಲಾ ಪ್ರಾಕ್ಟಿಕಲ್ ಅಪ್ಲಿಕೇಶನ್ ಇಂಪಾರ್ಟೆಂಟು. ಅದು ನಿಮ್ ಮೂಲಕ ನಿಮ್ ಹತ್ರ ಕತೆಗಳು ಶೇರ್ ಮಾಡ್ಕೋತಾರಲ್ಲ ಹೆಣ್ಮಕ್ಳು, ಗಂಡಸ್ರು, ಕಷ್ಟದಲ್ಲಿರೋರು, ನೋವಲ್ಲಿರೋರು, ಅದು ಅವ್ರು ಆ ಶೇರ್ ಮಾಡ್ಕೊಳ್ಳೋದನ್ನ ಕೇಳಿಸ್ಕೊತಾನೆ ಆ ನಮ್ಮನ್ ನಾವು ನನ್ನನ್ ನಾನ್ ತಿದ್ಕೋತಾ ಬಂದೆ, ಯಾವ ತರ ಇರ್ಬಾರ್ದು, ಯಾವ ತರ ಇರ್ಬೇಕು, ಅದೆಲ್ಲ ನಿಮ್ಮನ್ ನೋಡೇ ಕಲ್ತಿದ್ದು.
ಹ್ಮ್ ಹ್ಮ್ ಹ್ಮ್.
ಅದು ನನ್ ಧೀಮಂತ ಅಂತ ಅಲ್ವೇ ಅಲ್ಲ, ನೀವೇ ಧೀಮಂತ ವ್ಯಕ್ತಿತ್ವ. ತುಂಬಾ ಸಂತೋಷ ಆಗ್ತಿದೆ.
ಬಹಳ ಬಹಳ ಖುಷಿ, ಬಹಳ ಖುಷಿ. ಅಂದರೆ ನೀವು ಆಧ್ಯಾತ್ಮ ಪುಸ್ತಕನೆಲ್ಲ ಓದೋದು ರೂಢಿ ಇದೆಯಾ ನಿಮಗೆ?
ಹೌದು, ನಾನ್ ತುಂಬಾ ಚಿಕ್ಕ ವಯಸ್ಸಿಂದ ಸಿಕ್ಕಾಪಟ್ಟೆ ಓದ್ತೀನಿ. ನಾನ್ ಶುರು ಮಾಡಿದ್ ಕತೆ ಪುಸ್ತಕ, ಕಾದಂಬರಿ ಹಂಗ್ ಶುರು ಮಾಡಿ ಇವಾಗ ಸ್ವಲ್ಪ ಆಧ್ಯಾತ್ಮ, ಸ್ಪಿರಿಚುವಲ್ ಎಲ್ಲಾ ಓದ್ತೀನಿ.
ಹ್ಮ್ ಹ್ಮ್
ಅದು ಇದು ಅಂತಲ್ಲ, ಎಲ್ಲದನ್ನು ಓದಿ ತಿಳ್ಕೊಬೇಕು ಅಂತ ತುಂಬಾ ಆಸೆ.
ಹ್ಮ್
ಹಂಗೆ ಬೈ ಚಾನ್ಸ್ ನಿಮ್ದ್ ಸಿಕ್ತು ಯೂಟ್ಯೂಬ್ ಅಲ್ಲಿ ಒಂದು ಒಂದೂವರೆ ವರ್ಷದ ಹಿಂದೆ.
ಹ್ಮ್
ಅವಾಗ ನಾನ್ ತುಂಬಾ ಕಷ್ಟದಲ್ಲಿದ್ದೆ ಹೆಲ್ತ್ ಪ್ರಾಬ್ಲಮ್ ಇಂದ.
ಹ್ಮ್
ಈಗ ಅದೆಲ್ಲ ಶೇರ್ ಮಾಡ್ಕೊಳಕ್ ಇಷ್ಟ ಇಲ್ಲ, ಬಟ್ ಜನರಲ್ ಆಗಿ ಹೇಳ್ತಾ ಇದ್ದೀನಿ. ಅವಾಗ ತುಂಬಾ ಹೆಲ್ಪ್ ಆಯ್ತು.
ಹ್ಮ್ ಹ್ಮ್ ಹ್ಮ್.
ನಂದೇ ಕಷ್ಟ ಅಂತ ಅನ್ಕೋತಿದ್ದಾಗ ನಂದೇನು ಇಲ್ವೇ ಇಲ್ಲ, ಎಷ್ಟು ಕಷ್ಟದಲ್ಲಿರ್ತಾರೆ ಜನ ಅಂತ. ಆವಾಗ ನನ್ ನಾನೇ ಸಮಾಧಾನ ಮಾಡ್ಕೊಂಡು ಆ ನಿಮ್ ಪ್ರೋಗ್ರಾಮ್ಗೆ ಕಾಯ್ತಾ ಇರ್ತೀನಿ. ಲೈವ್ ನೋಡಕ್ ಆಗ್ ನಮ್ ಟೈಮಿಂಗ್ಸ್ ಬೇರೆ, ನಿಮ್ಗಿಲ್ಲಿ ಲೈವ್ ಮಾಡ್ತಾ ಇರ್ಬೇಕಾದ್ರೆ ನಮಗ್ ಬೆಳಗ್ಗೆ ಆಫೀಸ್ಗೆ ಓಡ್ತಾ ಇರ್ತೀವಿ, ನಮ್ಗ್ ಟೈಮೇ ಇರಲ್ಲ. ಬಟ್ ಆ ಬೆಳ ನಮ್ಗೆ ಬೆಳಗ್ಗೆ ಎಂಟ್ ಒಂಬತ್ ಗಂಟೆ ನೀವು ಇಲ್ಲಿ ಲೈವ್ ಮಾಡ್ಬೇಕಾರ ಅಲ್ಲಿ ಯು ಎಸ್ ಅಲ್ಲಿ.
ಓಹೋ, ಅಂದ್ರೆ ನಮಗಿಲ್ಲಿ ರಾತ್ರಿ ಎಂಟಾದರೆ ನಿಮಗೆ ಬೆಳಿಗ್ಗೆ ಎಂಟಾಗಿರುತ್ತೆ ಅಂದ್ಕೊಳ್ಳಿ.
ಆ, ಎಂಟಲ್ಲ ಒಂದು ಏಳುವರೆ ಎಂಟು, ಅದೇ ಆಫೀಸ್ಗೆ ಹೋಗೋ ಟೈಮು.
ಹ್ಮ್ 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 ಹ್ಮ್.
ಆ ಅವಾಗ ಆಮೇಲೆ
ಸೊ ನೀವು ಬಿಡುವು ಮಾಡ್ಕೊಂಡು ಕೇಳ್ತೀರಿ ಅಂತ, ಬಿಡು ಬಿಡು ಬಿಡುವು ಮಾಡ್ಕೊಂಡು ಕೇಳ್ತೀರಿ ಅಂತ.
ಏನು ಸಾರಿ, ಆ ಬಿಡುವಾದಾಗ ಅಡ್ಗೆ ಮಾಡ್ತಾ, ಆ ಎಲ್ಲಾರು ಹೋಗ್ತಾ ಡ್ರೈವ್ ಮಾಡ್ತಾ, ಯಾವಾಗ ಟೈಮ್ ಆಗತ್ತೆ ಅವಾಗ ಕೇಳಿಸ್ಕೊತೀನಿ.
ಹ್ಮ್ ಹ್ಮ್.
ಆಮೇಲೆ ಬೇರೆಯವ್ರಿಗೆ ಹೇಳಿದ್ದೀನಿ ಕೇಳಿಸ್ಕೊಳ್ಳಿ ಚೆನ್ನಾಗಿದೆ ಅಂತ ಎಲ್ಲಾರ್ಗು ಹೇಳ್ತೀನಿ.
ಹಾಂ ಹಾಂ.
ಬಹಳ ಖುಷಿ ಆಗ್ತಾ ಇದೆ ನಿಮ್ ಕರೆ ಸಿಕ್ಕಿದ್ದು, ನಿಮ್ ಜೊತೆ ಮಾತಾಡ್ತಿರೋದು ಎಲ್ಲ ಬಹಳ ಸಂತೋಷ ಆಗ್ತಾ ಇದೆ.
ಆಹಾ, ಎಲ್ಲ ಭಗವಂತನ ಅನುಗ್ರಹ ನೋಡಿ. ಎಲ್ಲೋ ಸಾಗರದ ಆಚೆಗಿರುವ ನಿಮಗೆ ಈ ವಿಚಾರಗಳು ತಲುಪಬೇಕು ಅಂದರೆ ಕೇವಲ ಯಾವುದು ನಿಮ್ಮ ಒಂದು ಕಷ್ಟದ ಪರಿಸ್ಥಿತಿಯನ್ನು ಸುಧಾರಿಸೋದಕ್ಕೆ ಮಾತ್ರ ಅದರ ಉದ್ದೇಶ ಇರಲ್ಲ ಸೃಷ್ಟಿಯದ್ದು, ಅಥವಾ ಆ ವಿಶ್ವಶಕ್ತಿಯ ಉದ್ದೇಶ ಏನಿರುತ್ತೆ ಅಂದರೆ, ನೀವು ಆಧ್ಯಾತ್ಮಿಕವಾಗಿ ಏನು ಪಳಗಿದ್ದೀರಿ, ನಿಮ್ಮನ್ನು ಇನ್ನಷ್ಟು ಇನ್ನೂ ಡೆಪ್ತಾಗಿ ಕರ್ಕೊಂಡು ಹೋಗೋ ಉದ್ದೇಶ ಅದಿರುತ್ತೆ.
ಹೌದು. ಹ್ಮ್
ಯಾಕಂದರೆ ಆರೋಗ್ಯ ಈ ಜನ್ಮದ್ದಷ್ಟೇ ಅದು. ಬಟ್ ಈ ಜ್ಞಾನ ಅದು ಶಾಶ್ವತವಾದ ಬೆಳಕು.
ಹೌದು ಹೌದು ಹೌದು.
ಅದು ನೀವು ಇನ್ನೂ ಸಾವಿರ ಜನ್ಮ ಎತ್ತು ಬಂದರೂ ಹೇಗೆ ನೀವು ನೀವು ತಲೆ ಮೇಲಿನ ಕೂದಲನ್ನು ಕೆರೆಸಿ ಹಾಕಿದ್ರೂ ತಲೆ ಮೇಲಿರೋ ಮಚ್ಚೆ ಹಾಗೆ ಉಳಿಯುತ್ತಲ್ಲ, ಹಾಗೆ ದೇಹದ ನಂತರವೂ ಅಥವಾ ದೇವ ದೇಹದ ಅವಸಾನ ಅಥವಾ ಮೃತ್ಯುವಿನ ನಂತರವೂ ನಿಮಗೆ ಉಳಿಯುವಂತಹ ಆ ದಿವ್ಯ ಜ್ಞಾನವನ್ನು ಕೊಡಿಸೋದು.
ಹ್ಮ್ ಹೌದು, ಕರೆಕ್ಟ್.
ಅಂದರೆ ರೋಗಗಳಿದ್ದಾವಲ್ಲ, ಮನುಷ್ಯನನ್ನು ಹೊಸಬನನ್ನಾಗಿ ರೂಪಿಸ್ಲಿಕ್ಕೆ ಅವು ಬಹಳ ದೊಡ್ಡ ವೇದಿಕೆ. ಇಲ್ಲಾಂದರೆ ಎಷ್ಟೋ ಮನುಷ್ಯರು ಬುದ್ಧಿನೇ ಕಲಿತಿರ್ಲಿಲ್ಲ.
ಹೌದು ಹೌದು.
ಅಂದರೆ ಆ ಯಾತನೆ, ನೋವು, ಅರ್ಜುನನಿಗೂ ಆ ಯಾತನೆ ಬಂದ ಮೇಲೇ ಭಗವದ್ಗೀತೆ ಹುಟ್ಟಿದ್ದು.
ಹ್ಮ್ ಹೌದು
ಬುದ್ಧನಿಗೂ ಅಂಥದ್ದೊಂದು ಯಾತನೆ ಬಂದ ಮೇಲೆ ಆತ ಲೋಕಕ್ಕೆ ಗುರುವಾಗಿದ್ದು.
ಹೌದು.
ಅಂದರೆ ಜಗತ್ತಲ್ಲಿ ಯಾವ್ದ್ಯಾವ್ದು ಹುಟ್ಟಿದೆ ಅದು ಯಾತನೆಯ ನಂತರವೇ ಹುಟ್ಟಿದೆ, ಅಥವಾ ಅದೊಂದು ಹಸಿವಿನ ನಂತರವೇ ಹುಟ್ಟಿದೆ.
ಹ್ಮ್
ಇನ್ನು ತುಂಬ ಚೆನ್ನಾಗಿರೋ ಜಾಗದಲ್ಲಿ ಅಂಥದ್ದು ಹುಟ್ಟಲ್ಲ, ಕೆಸರಲ್ಲೇ ಹುಟ್ಟೋದು ಕಮಲ ಅನ್ನೋ ಹಾಗೆ.
ಹೌದು ಹೌದು
ನೋಡಿ, ಹಾಗೆ ನಿಮಗೇನು ಹುಷಾರಿರಲಿಲ್ಲ ಆ ಸಮಯದಲ್ಲಿ ಈ ಕಾರ್ಯಕ್ರಮ ಬಂತು. ನೀವೊಂದು ತುಂಬ ಚೆನ್ನಾಗಿ ಒಂದು ಮಾತು ಹೇಳಿದ್ರಿ, ನಮಗಿಂತ ಕಷ್ಟದಲ್ಲಿರೋರನ್ನ ನೋಡಿದಾಗ ನನ್ನ ಬದುಕಿಗೇನೋ ಒಂದು ಸಮಾಧಾನ.
ಹೌದು. ಆಮೇಲೆ ಇನ್ನೂ ಒಂದು ಒಂದ್ಸತಿ ನೀವು ಮಾತಾಡ್ತಿದ್ದಾಗ ಅದೆಲ್ಲಿಂದನೋ ನಂಗೊಂಥರ ಯೋಚನೆ ಬಂತು, ಹಿಂಗಾಗಿದ್ದೇ ಒಳ್ಳೇದಾಯ್ತು, ಹಿಂಗಾಗಿದ್ರಿಂದ ನನ್ಗೆ ಇದೆಲ್ಲ ತಿಳ್ಕೊಳ್ಳೋ ಅವಕಾಶ ಸಿಕ್ತು. ಆ, ಯಾಕಪ್ಪ ಕಷ್ಟ ಕೊಟ್ಟೆ ದೇವ್ರೆ ಅನ್ನಕ್ಕಿಂತ thank god ಕಷ್ಟ ಕೊಟ್ಟೆ ಒಳ್ಳೇದಾಯ್ತು, ಇದ್ರಿಂದಾನೂ ಒಳ್ಳೇದಾಯ್ತು ಅಂತ.
Very good, very good. ಹೌದು ಹೌದು. ಅಂದರೆ ನೀವು ಮಹಾಭಾರತವನ್ನೇ ನೋಡಿದ್ರು ಎಲ್ಲ ಒಂದು ಮಟ್ಟಿಗೆ ಚೆನ್ನಾಗಿ ಅರಮನೆಯಲ್ಲಿದ್ದ ಗಾಂಧಾರಿಗೆ ಸಿಕ್ಕ ಕೃಷ್ಣನ ದರ್ಶನಕ್ಕಿಂತ ಕಷ್ಟದಲ್ಲೇ ಕಣ್ಣೀರ ಕಣ್ಣೀರು ಹಾಕಿದ ಕುಂತಿಗೆ ಸಿಕ್ಕ ದರ್ಶನ ಬೇರೆಯದ್ದು ಅಲ್ವಾ?
ಹೌದು ಹೌದು. ಹ್ಮ್
ಹಾಗಾಗಿ ಯಾವಾಗಲೂ ಆ ಆ ಪೆಟ್ಟು, ರೋಗ, ಕಷ್ಟ, ತಾಪತ್ರೆಗಳು ಇವೆಲ್ಲವೂ ನಿಮಗೆ ಒಂದೋ ಏ ಕಷ್ಟ ಅಂತ ಹೇಳಿ ದೇವದಾಸ ಆದವರು ಇದ್ದಾರೆ, ಕಷ್ಟ ಅಂತ ಹೇಳಿ ತಿದ್ದುಕೊಂಡು ಬುದ್ಧ ಆದವರು ಇದ್ದಾರೆ.
ಹ್ಮ್ ಹೌದು.
ನಿಮಗೆ ಎಲ್ ಎರಡು ದಾರಿ ತೋರುತ್ತೆ ಕಷ್ಟಗಳು. ಏ ಇನ್ನೇನು ಮುಗ್ದೋಯ್ತು ಬಿಡಪ್ಪ ನನ್ನ ಜೀವನ ಅಂತ ಸತ್ತವರು ಇದ್ದಾರೆ.
ಹ್ಮ್
ಇಲ್ಲ, ನಾನು ಇದು ಈ ಅವಮಾನ ಇದು ಇದು ಯಾಕೆ ಬಂತಲ್ಲ, ಇದನ್ನು ಮೀರಿ ನಾನು ನಿಲ್ತೀನಿ ಅಂತ ಅದನ್ನು ಬ ಮೆಟ್ಟಿಲು ಮಾಡಿಕೊಂಡವರು ಇದ್ದಾರೆ, ಅದನ್ನೇ ಗೋರಿ ಮಾಡಿಕೊಂಡವರು ಇದ್ದಾರೆ.
ಹೌದು.
ಆದರೆ ನೀವು ಯಾಕಂದರೆ ನಮ್ಮಲ್ಲೊಂದು ಸಾಮಾನ್ಯವಾಗಿ ಏನಂದ್ರವ, ಹೊರದೇಶಕ್ಕೆ ಅಥವಾ ಇಂಥವಕ್ಕೆಲ್ಲ ಹೋದವರು ಹಾಳಾಗ್ಬಿಟ್ಟಿರ್ತಾರೆ, ಅವ್ರಿಗೆಲ್ಲ ಇದು ರುಚಿಸೋದಿಲ್ಲ ಅನ್ನೋದು. ಬಟ್ ಹಾಗೆ ನೋಡಿದ್ರೆ ನೋಡಿ, ನೀವು ಎಷ್ಟು ಚೆನ್ನಾಗಿ ಬೇರನ್ನು ಹಂಗೆ ಇಟ್ಕೊಂಡಿದ್ದೀರಿ. ಬ ಹೌದು, ನೀವು ರೆಂಬೆ ಕೊಂಬೆಗಳು ಎಲ್ಲೆಲ್ಲ ಹೋಗಿರ್ಬೋದು, ಬೇರು ಮರ್ತಿಲ್ಲ ಅಂತ.
ಹೌದು, ನಮ್ತನ ನಾವ್ ಮರೆಯಕ್ಕಾಗತ್ತಾ?
ಹೌದು, ಹೊಸ ಚಿಗುರು ವರ್ಷ ವರ್ಷ ಬರುತ್ತೆ, ಹಳೆ ಬೇರಿದ್ರೆ ತಾನೇ ಹೊಸ ಚಿಗುರು.
ಹೌದು ಹೌದು
ಯಾರು ತನ್ನ ಬೇರನ್ನೇ ಮರೆತು ಅಹಂಕಾರಿಗಳಾಗುತ್ತಾರೋ, ಅವರ ಚಿಗುರುಗಳನ್ನು ನಂಬಿಕೊಳ್ತಾರೋ, ಬೇರನ್ನು ಹೊರತುಪಡಿಸಿ ಯಾವ ಮರದ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ?
ಹೌದು.
ನಿಮ್ಮ ದೊಡ್ಡತನ ಅದು. ಬಟ್ ಅಮೇರಿಕದಲ್ಲಿ ನೀವು ಹೋಗಿದ್ಯಾ ಯಾವಾಗ?
ನಾನ್ ಹೋಗಿ ಹತ್ತತ್ರ ಇಪ್ಪತ್ತು ವರ್ಷ ಆಗ್ತಾ ಇದೆ.
ಓ, ಈಗ ನಿಮಗೆ ಎಷ್ಟು ವರ್ಷ?
ನಂಗೆ ನಲ್ವತ್ಮೂರು.
ನಲ್ವತ್ತ್ಮೂರು. ಅಂದರೆ ನೀವು ಅಮೇರಿಕಕ್ಕೆ ಹೋಗಿ ಇಪ್ಪತ್ತು ವರ್ಷ ಆಯಿತು.
ಹೌದು ಹೌದು. ಓದಕ್ಕೆ ಅಂತ ಹೋಗಿದ್ದು, ಅಲ್ಲೇ ಮದ್ವೆ ಮಾಡ್ಕೊಂಡು ಈಗ ಹತ್ತತ್ರ ಇಪ್ಪತ್ತು ವರ್ಷ ಆಯ್ತು.
ನೀವು ಮತ್ತೆ ಅಮೇರಿಕಕ್ಕೆ ಹೋಗೋದು ಯಾವಾಗ?
ಆ ಇನ್ನೊಂದ್ ತಿಂಗ್ಳು ಬಿಟ್ಟು ಹೋಗ್ತೀನಿ.
ಓಹೋ, ಹಿಂಗೆ ರಜೆ ಹಾಕಿ ಬಂದ್ಬಿಟ್ರೆ ನೀವು ತಿಂಗಳೆಲ್ಲ ಬಂದ್ಬಿಡ್ತೀರೋ?
ಹ್ಞೂ, ಮತ್ತೆ ತಿಂಗ್ಳು ಇವಾಗ ಕಾರ್ತಿಕ್ ಮಾಸ ಎಲ್ಲಾ ಕಡೆ ಹಬ್ಬ ಜಾತ್ರೆ ಆ ಎಲ್ಲಾ ನೋಡ್ಕೊಂಡು ದೀಪಾವಳಿಗ್ ಬಂದಿದ್ದು. ಆಮೇಲೆ ಆ
ವರ್ಷಕ್ಕೊಮ್ಮೆ ಈ ಈ ರೀತಿ ಬರ್ತೀರಾ?
ಆ, ಈ ರೀತಿ ಅಂದ್ರೆ ಅದೇ ಏನಾರು ಹಬ್ಬ ಇರ್ಬೇಕಾದ್ರೇನೆ ಬರ್ತೀನಿ, ಯಾಕೆಂದ್ರೆ ಎಲ್ಲಾ ಚೆನ್ನಾಗಿರುತ್ತೆ. ಅಲ್ಲೆಲ್ಲಾ ಮಾಡಿದ್ರುನು ಇಲ್ಲಿ ಅಷ್ಟು ಸಂಭ್ರಮ ಇರಲ್ಲ, ಅಪ್ಪ ಅಮ್ಮ ಇರಲ್ಲ.
ವೆರಿ ಗುಡ್.
ಆ ಇಲ್ಲಿ ಬಂದ್ ಎಲ್ಲಾರ್ ಜೊತೆ ಇದ್ದು.
ಹಾಂ, ಹಬ್ಬದ ಸಮಯದಲ್ಲಿ ಬಂದರೆ ನಿಜವಾಗಿಯೂ ಇಲ್ಲಿ ಬಂದು ಉಳಿದಾಗ ಒಂದಷ್ಟು ನೆನಪುಗಳನ್ನು ಕ್ರಿಯೇಟ್ ಮಾಡಿ ಹೋಗ್ಬೋದು ಅಂತ.
ಹ್ಮ್ ಹೌದೌದು, ಖಂಡಿತ.
ಅದೇನು ದಿವಸ ಬರ್ಲಿಕ್ಕೆ ಅದೇ ಮೆಜೆಸ್ಟಿಕ್ ಬಂದು ಹೋಗ್ಲಿಕ್ಕೆ.
<laughs>
ಅದಕ್ಕೆ ತಿಂಗ್ ವರ್ಷಕ್ಕೊಂದ್ಸಲಿ ಹಿಂಗೆ ಭಾಳ ಒಳ್ಳೆ ಸಮಯದಲ್ಲಿ ಬಂದು ಎಲ್ಲರೊಂದಿಗೆ ಸಮಯ ಕಳೆದು ಒಂದಷ್ಟು ಪ್ರೇಮಪೂರ್ವಕವಾದ ನೆನಪುಗಳನ್ನು ಹೊತ್ತು ಮತ್ತೆ ವಿಮಾನ ಹತ್ತುತ್ತೀರಿ.
ಹೌದು, ಹಂಗೆ.
Very good, very good. ನೋಡಿ, ನನಗೆ ಭಾಳ ಖುಷಿಯಾಯಿತು ನಿಮ್ಮ ಒಂದು ಕರೆ ಸಿಕ್ಕಾಗ. ನೀವು ಪ್ರತಿ ಮಾತನ್ನು ಅಷ್ಟೇ ಗುರುಭಾವದಲ್ಲಿ, ತುಂಬ ಉತ್ಸಾಹದಲ್ಲಿ, ಯಾವ ಆಲಸ್ಯವೂ ಇಲ್ಲ ಆ ಧ್ವನಿಯಲ್ಲಿ, ತುಂಬ ಚೆನ್ನಾಗಿ ಅದನ್ನು ಪ್ರಸ್ತುತಪಡಿಸಿದ್ರಿ. Thank you. ಹೊಗಳೋದು ಅಂತ ಏನಿಲ್ಲ, ಆದರೆ ನೀವು ಅದಕ್ಕೆ ದೊಡ್ಡ ಮನಸ್ಸು ಅಥವಾ ಆ ಮನಸ್ಸು ಮಾಡಿ ಈ ಸಿಕ್ಕ ಸಮಯವನ್ನು ಕೇವಲ ಕೃತಜ್ಞತೆ ಅಂತ ಅರ್ಪಿಸೋದಕ್ಕಷ್ಟೇ ಬಳಸಿದ್ರಲ್ಲ, ಅದು ನಿಮ್ಮ ದೊಡ್ಡ ಗುಣ.
ಹೌದು, ಗುರುಗಳು ನೀವು. ಅಕ್ಷರ ಮಾತ್ರಂ ಕಲಿಸಿದಾತಂ ಗುರು ಅಂತ ಹೇಳ್ತಾರೆ. ನೀವು ಹೇಳ್ಕೊಟ್ಟಿರೋದು ಒಂದ್ ಅಕ್ಷರ ಅಲ್ಲ, ಒಂದು ಪುಸ್ತಕಗಳು, ಒಂದಲ್ಲ ಎರಡಲ್ಲ, ಹತ್ತು ಹದಿನೈದು ಪುಸ್ತಕಗಳು ತುಂಬಿಸ್ಬೋದು, ಅಷ್ಟ್ ಕಲ್ತಿದೀವಿ. ಸೊ ಅದಕ್ಕೋಸ್ಕರ ನಾನ್ ನಿಮ್ಗೆ ಶರಣು.
Very good. ಬಹುಶಃ ನಿಮ್ಮ ಜೀವಿತಾವಧಿಯಲ್ಲಿ ಯಾವ ಮುದುಡಿದ ಹೂಗಳು, ಬಾಡಿದ ಹೂಗಳು ನಿಮ್ಮ ಸಂಪರ್ಕಕ್ಕೆ ಬರುತ್ತವೋ ಈ ಜ್ಞಾನದಿಂದ ಅರಳಿಸುವ ಕೆಲಸ ಮಾಡಿದ್ರೆ ಅದಷ್ಟೇ ಸಾರ್ಥಕತೆ. ಯಾಕಂದರೆ ಪಡೆದ ಜ್ಞಾನ ಇನ್ನೊಬ್ಬರಿಗೆ ಆ ಮೂಲಕ ತಲುಪುವುದೇ ಸಾರ್ಥಕತೆ, ಹೌದಲ್ಲ?
ಹೌದು ಹೌದು. ಆ
ಎಂದಾದರೂ ನಿಮ್ಮ ಜೀವಿತಾವಧಿಯ ಒಂದು ಸಮಯದಲ್ಲಿ ಯಾವುದೋ ಮುದುಡಿದ ಹೂ, ಅರ್ಥಾತ್ ನೊಂದ ಜೀವ, ಅಥವಾ ಅದು ನಿಮ್ಮ ಮಕ್ಕಳೇ ಇರ್ಬೋದು, ನಿಮ್ಮ ಗಂಡನೇ ಇರ್ಬೋದು, ನಿಮ್ಮ ಸಂಬಂಧಿಕರೇ ಇರ್ಬೋದು, ಅಥವಾ ಯಾರೋ ದಾರಿ ಹೋಕರಿರ್ಬೋದು, ಅಪರಿಚಿತರಿರ್ಬೋದು, ಬಹುಶಃ ಆ ಆ ಪಡೆದುಕೊಂಡ ಜ್ಞಾನ ಈ ರೀತಿ ಬಳಕೆಯಾದರೆ ಕಲಿಸಿದ ಗುರುವಿಗೂ ಮತ್ತು ಕಲಿತ ನಿಮಗೂ ಬಹಳ ಸಾರ್ಥಕತೆ, ಹೌದಲ್ವಾ?
ಹ್ಮ್. ಹೌದೌದು, ಖಂಡಿತ.
ನಿಮ್ಮ ಜೀವಿತಾವಧಿಯಲ್ಲಿ ಅಂಥದ್ದೇನಾದರೂ ಸಮಯ ಬಂದಾಗ ಅದನ್ನು ಉಪಯೋಗಿಸ್ಕೊಳ್ಳಿ. ದೇವರು ನಿಮ್ಮನ್ನು ಚೆನ್ನಾಗಿಡಲಿ. ಬಹಳ ಖುಷಿಯಾಯಿತು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದು, ಮತ್ತು ಹೊರಗಡೆ ದೇಶದಲ್ಲಿದ್ದು ನೀವು ಕಾರ್ಯಕ್ರಮವನ್ನು ಅಷ್ಟು ಶ್ರದ್ಧಾ ಭಕ್ತಿಯಿಂದ ಪಾಲಿಸ್ತೀರಿ, ಕೇಳೋದಷ್ಟೇ ಅಲ್ಲ ಪಾಲಿಸ್ತೀರಿ. ಅದು ನನಗೆ ಭಾಳ ಖುಷಿಯಾದಂತಹ ವಿಚಾರ. ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ನಿಮ್ಮ ಅಂತರಂಗ ಬಹಿರಂಗ ಎರಡನ್ನೂ ಈ ಈ ಮಟ್ಟಿಗೆ ಶುದ್ಧವಾ ಶುದ್ಧವಾಗಿಟ್ಟುಕೊಂಡಿದ್ದೀರಿ ಅಥವಾ ಧರ್ಮದ ದಾರಿಯಲ್ಲಿದ್ದೀರಿ. ದೇವರು ನಿಮ್ಮನ್ನು ಎಲ್ಲಿ ಹೋದರೂ ಚೆನ್ನಾಗಿಡ್ತಾನೆ. ಕ ಬರುವ ಕಷ್ಟಗಳು ದೇವರು ನಮ್ಮ ಮೇಲೆ ಮುನಿಸ್ಕೊಂಡವನೇನ್ನೋ ಅರ್ಥ ಅಲ್ಲ. ಕಷ್ಟಗಳು ನಮ್ಮ ಕರ್ಮದ್ದು, ಅದು ಪ್ರಾರಬ್ಧ, ಅದು ಅದಕ್ಕೂ ದೇವ್ರಿಗೂ ಸಂಬಂಧ ಇಲ್ಲ. ನೀವೇ ಹೇಳ್ದಂಗೆ ಪ್ರತಿ ಕಷ್ಟಗಳು ದೇವರಿಗೆ ಹತ್ತಿರ ಮಾಡಿಸ್ತವೆ ನಮ್ಮನ್ನು.
ಹೌದು, ಖಂಡಿತ ಖಂಡಿತ.
ಆವಾಗಲೇ ತಾನೇ ನಾವು ದೇವರಿಗೆ ಕೈ ಮುಗಿಯೋದು ಜಾಸ್ತಿ, ಅದು ಮೇಲಿಂದ ಮೇಲೆ.
ಹೌದು ಹೌದು
ಮನೇಲೇ ಇದ್ದಾಗ ದೇವ್ರ ಕಡೆ ಮುಖನೂ ಮಾಡಲ್ಲ. ಅದೇ ಕತ್ಲಲ್ಲಿ ಎಲ್ಲೋ ನಡಿಬೇಕು ಅನ್ನೋ ಸಂದರ್ಭ ಬಂದಾಗ ಮನೆ ದೇವ್ರನ್ನ ಬಿಟ್ಟು ಆ ಕಡೆ ಈ ಕಡೆ ಕದ್ಲಲ್ಲ. ಹಾಗೆ ಪ್ರತಿ ಕಷ್ಟಗಳು ಭಗವಂತ ಮತ್ತು ನನ್ನ ನಡುವೆ ಇರುವ ಅಂತರವನ್ನು ಕಡಿಮೆ ಮಾಡ್ತವೆ.
ಹೌದು ಹೌದು.
ಮತ್ತು ಈ ಈ ಬ ಇಂದ್ರಿಯಗಳು ವಿಷಯ ವಸ್ತುಗಳಿಂದ ತುಂಬಿರುವ ಈ ಲೋಕದಿಂದ ದೂರ ಮಾಡಿ ಭಗವಂತನಿಗೆ ಹತ್ತಿರ ಮಾಡ್ತವೆ.
ಹಾ,
ಸಾಕಪ್ಪ ಈ ಜೀವನ, ಈ ಲೋಕದ ಸಹವಾಸ ಅನ್ನೋನದರ ಅರ್ಥ ನನಗೆ ಇನ್ಯಾವುದೋ ಶಕ್ತಿಯ ಸಾನ್ನಿಧ್ಯ ಅಥವಾ ಸನಿಹ ಬೇಕು ಅಂತ. ಅಂದರೆ ನಂಗೆ ಲೋಕ ಬೇಡ ಅಂದರೆ ದೇವರು ಬೇಕು ಅಂತ ಅರ್ಥ. ಅದು
ಹೌದೌದು, ಖಂಡಿತ.
ಯಾರಿಗೆ ದೇವರು ಬೇಡ ಅವನಿಗೆ ಲೋಕದಲ್ಲಿ ಮುಳುಗ್ಬಿಟ್ಟನೆ ಅಂತ ಅರ್ಥ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಕಷ್ಟಗಳು ದೇವರ ಕಡೆ ಮುಖ ಮಾಡಿಸ್ತವೆ. ಯಾಕಂದರೆ ಅಲ್ಲಿವರೆಗೂ ದೇವರಿಗೆ ಬೆನ್ನು ಹಾಕಿ ಕುಳಿತಿರ್ತಾನೆ ಹೆಚ್ಚು ಕಡಿಮೆ ಅವನು. ಹಾಗಾಗಿ ಭಗವಂತನ ಹತ್ತಿರ ಸದಾ ಸ್ಮರಣೆ ಮಾಡ್ತಾ ಬದುಕೋದು ಅಂದರೆ, ಈ ಡ್ರೈವರ್ ಸೀಟ್ ಪಕ್ಕದಲ್ಲೇ ಕೂತ್ರೆ ಎಂಥದ್ದೇ ಹಂಪು ಬಂದರೂ ಅಷ್ಟೇನು ಎಗ್ರಲ್ಲ.
ಹ್ಮ್ <laughs> ಹೌದು.
ಡ್ರೈವರನ್ನು ದೇವರ ಸಮಾನ, ಅವನ ಹತ್ತಿರ ಕುಳಿತವರು ಅಷ್ಟೇನು ಹಂಪುಗಳು ಅಥವಾ ಕ ಗುಂಡಿಗಳೆಲ್ಲ ಬಂದಾಗ ಅಷ್ಟು ಕಷ್ಟಗಳಿರಲ್ಲ ಅಲ್ಲೇ ಕೂತಿದ್ದಾಗ. ಯಾರು ದೂರ ಹೋಗಿ ಕೂತ್ಕೊಳ್ತಾರೋ ಒಂದು ಹಂಪು ಬಂದರೆ ಅವನು ಹೆಚ್ಚು ಕಡಿಮೆ ಮ್ಯಾಕ್ ಎದ್ದು ಕೆಳಗೆ ಬರ್ತಾನೆ.
ಹ್ಮ್ ಹೌದು. <laughs> ಹೌದು.
ದೇವರಿಂದ ದೂರ ಹೋದವನ ಕತೆ ಈ ಹಿಂದ್ಲು ಸೀಟಲ್ಲಿ ಕೂತಂಗೆ ಅಂತ.
ಹ್ಮ್
ಬಟ್ ನೀವು ಹತ್ತಿರ ಇದ್ದೀರಿ, ಭಾಳ ಸಂತೋಷ. ನಮ್ಮ ಹಳೆ
ಹ್ಮ್
ಏನು ಬ ಬೇರುಗಳನ್ನು ಬಹಳ ಸ್ಮರಣೆ ಮಾಡಿಕೊಂಡು ಬಂದಿದ್ದೀರಿ. ಕುಟುಂಬದ ಜೊತೆ ಚೆನ್ನಾಗಿರಿ, ಏನೇ ಬರಲಿ ಅದನ್ನು ಎದುರಿಸುವ ಶಕ್ತಿಯನ್ನು ಭಗವಂತ ನಿನಗೆ ಕರುಣಿಸಲಿ.
ಹ್ಮ್
ಭಾಳ ಸಂತೋಷ ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅಭಿಪ್ರಾಯ ಕೇಳಿ.
ಧನ್ಯವಾದ ಗುರುಗಳೇ, thank you thank you. ಹಾ ಹ್ಮ್.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ನೋಡಿ, ಅಂದರೆ ಇವರು ಆ ಮಾತಿನ ಮಧ್ಯೆ ಬಳಸ್ತಾ ಇದ್ದರು, ನನಗೆ ಓದಲಿಕ್ಕೆ ಅಥವಾ ಓದುವ ಹವ್ಯಾಸ ಮೊದಲಿಂದಲೂ ಇತ್ತು, ನಾನು ತುಂಬ ತಿಳ್ಕೊಂಡಿದ್ದೆ ಅಥವಾ ತಿಳ್ಕೊಂಡಿದ್ದೀನಿ ಅನ್ನೋ ಭಾವನೆ ಇತ್ತು ಅಂತ. ಅದು ಒಳ್ಳೆಯದೇ, ಅವರು ಪಾಪ ತಿಳ್ಕೊಂಡಿದ್ದಾರೆ, ಅದು ಇಲ್ಲ ಅಂತ ಇಲ್ಲ. ಆದರೆ ತಿಳಿದುಕೊಂಡಿರುವ ವಿದ್ಯೆ ನನ್ನ ಬದುಕನ್ನು ಯಾಕೋ ನೆಮ್ಮದಿಯಾಗಿ ಇಡ್ತಾ ಇಲ್ಲ ಅಂದಾಗ, ಓಕೆ ಇನ್ನೇನೋ ಇದೆ, ಇದಕ್ಕಿಂತ ಮೀರಿದ್ದು ಇನ್ನೇನೋ ಇದೆ ಅಂತ ಸ್ವಲ್ಪ ಆ ಕಡೆ ಗಮನ ಕೊಟ್ಟು ನಾವು ಶರಣಾದಾಗ ನಿಮಗೆ ನಿಜವಾಗಿಯೂ ನಿಮ್ಮನ್ನು ಉದ್ಧಾರ ಮಾಡುವ ಜ್ಞಾನ ಸಿಕ್ಕೇ ಸಿಗುತ್ತೆ. ಅವರು ಬಹಳ ಬಹಿರಂಗವಾಗಿ ಹೇಳಿದ್ದೇನೆಂದರೆ, ನನಗೆ ನಾನು ತುಂಬ ತಿಳ್ಕೊಂಡಿದ್ದೆ ಅನ್ನೋದು ಇತ್ತು, ಆದರೆ ಈ ವಿಚಾರಗಳನ್ನು ಕೇಳ್ತಾ ಕೇಳ್ತಾ ಅಯ್ಯೋ ನಾನು ತಿಳ್ಕೊಂಡಿರೋದು ಏನೂ ಅಲ್ಲ ಅಂತ ನಮ್ಮ ನಮಗೂ ಎಲ್ಲ ಹಂಗೆ ಅನಿಸಿರುತ್ತೆ. ಯಾರೋ ಒಬ್ಬರು ಗುರುಗಳ ಹತ್ರ ಮಾತಾಡಬೇಕಾದ್ರೆ ಇದೇನಪ್ಪ ಇವರು ಇಷ್ಟೊಂದು ತಿಳ್ಕೊಂಡವ್ರೆ ಅಂತ. ಬಟ್ ಅದನ್ನು ಒಪ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ಮನಸ್ಸದು, ಅದು ಉದ್ಧಾರದ ಹಾದಿ, ಅದು ಬದುಕೋ ರೀತಿ. ಈ ಹೆಣ್ಮಗಳು ಅಮೇರಿಕದಲ್ಲಿ ಇದ್ದರೂ ಕೂಡ ಕಾರ್ಯಕ್ರಮವನ್ನಷ್ಟು ಪ್ರೀತಿಯಿಂದ ಕೇಳ್ತಾರೆ, ಅದನ್ನು ಪಾಲಿಸ್ತಾರೆ. ಅದು ಬಹಳ ಸಂತೋಷ. ದೇವರು ನಿನ್ನನ್ನು ಚೆನ್ನಾಗಿಡ್ಲವ, ಶುಭವಾಗಲಿ.